ಹೌದೌದು ವಿಶೇಷ ಆಸಕ್ತಿ ಏನಿಲ್ಲ ಇದನ್ನ ಬಿಜೆಪಿ ಇವರು ಕಮ್ಯುನಿಸ್ಟ್ ನವರು ರಾಜಕೀಯ ಇಶ್ಯೂ ಮಾಡಿಬಿಟ್ಟಿದ್ದಾರೆ ಇದನ್ನ ಅನಗತ್ಯವಾಗಿ ರಾಜಕೀಯ ಇಶ್ಯೂ ಮಾಡಿದ್ದಾರೆ ನನ್ನ ಅದರ ದಾನ್ ಚೀಫ್ ಮಿನಿಸ್ಟರ್ ಆಫ್ ಕೇರಳ ಎಸ್ ಮೇಡ್ ಇಟ್ ಇನ್ ಇಶ್ಯೂ ಬಿಕಾಸ್ ದಿ ಎಲೆಕ್ಷನ್ ಈಸ್ ಕಮಿಂಗ್ असेंब्ली इलेक्शन इज कमिंग इन दंथ ऑफ मार्च और एप्रिल दट इज वे ये सेंट वन एम एल एंड ऑलो राज्यसभा मेम्बर टू दिसंट नो प्लीज आस्किन इट ए पोलिटिकल सी नई मेक इट ए पॉलिटिकल इश्यू प्लीज आस्क ಪಿನ್ಯನ್ಸ್ ಕೌಂಟರ್ ಮಾಡಿದ್ದೀವಿ ರೀ ಆದರೂ ಕೂಡ ಆನ್ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ವಿ ಆರ್ ಗೋಯಿಂಗ್ ಟು ಗೀವ್ ಆಲ್ಟರ್ನೇಟಿವ್ ಅಕಾಮಿಡೇಷನ್ ಟು ದೀಸ್ ಪೀಪಲ್ ಅದು ನೋಡೋಣ ಅದು ಆ ಕೇಸ್ ಬಂದಾಗ ಅದು ಕೇಳಪ್ಪ ಇಲ್ಲಿ ಈ ಮನೆಗಳು ಕಟ್ಟಿರೋದು ಒಂದು ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡೋಕೆ ಯಾರಿಗೆ ಮನೆ ಇಲ್ಲ ಯಾರಿಗೆ ಸೈಟ್ ಇಲ್ಲ ಅವರು ಕೊಡೋಕೆ ಇವರೆಲ್ಲ ಸೈಟ್ ಇಲ್ಲಿದವರು ಮನೆ ಇಲ್ಲದವ್ರು ಇವರು ಒಂದು ಲಕ್ಷ ಮನೆಗಳು ಕಟ್ತಾ ಇದ್ವಿ ಆರ್ ಒಬ್ಬರು ಮಾತಾಡ್ರಿ ಈಗ ನೋಡ್ರಿ ಏ ಕೇಳಪ್ಪ ಇಲ್ಲಿ ಈ ಮನೆಗಳು ಕಟ್ತಾ ಇರೋದು ಯಾರಿಗೆ ಟು ಹೂಮ್ ಯು ಆರ್ ಬಿಲ್ಡಿಂಗ್ ದೀಸ್ ಹೌಸಸ್ ಟು ಹೂಮ್ ಸೈಟ್ ಲೆಸ್ ಅಂಡ್ ಹೌಸ್ಲೆಸ್ ಪೀಪಲ್ ಓನ್ಲಿ ವ್ಯೂ ಆರ್ ಅಕಾಮಡೇಟಿಂಗ್ ದೀಸ್ ಪೀಪಲ್ ಬಿಕಾಸ್ ದೀಸ್ ಪೀಪಲ್ ಆರ್ ಆಲ್ಸೋ ಹೌಸ್ಲೆಸ್ ಅಂಡ್ ಸೈಡ್ ಲೆಸ್ ಪೀಪಲ್ ಅದಕ್ಕೆ ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು ಅಧಿಕೃತವಾಗಿ ಬಡಾವಣೆಗಳು ಬರಬಾರದು ಬರ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಒಂದು ವೇಳೆ ಬಂದರೆ ಅಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ

ವಾಸ ಮಾಡ್ತಕ್ಕಂಥದ್ದು ಶೆಡ್ ಹಾಕೊಳ್ತಕ್ಕಂಥದ್ದು ಗುಡಿಸಲು ಹಾಕೊಳ್ತಕ್ಕಂಥದ್ದು ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಕೊಡುದು ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿದ್ದೀನಿ ದ್ ವೈ ಐ ಶೆಡ್ ದಟ್ ಇಸ್ ವೈ ಐ ಶೆಡ್ ಏನಂತ ಹೇಳಿದ್ದೀನಿ ಯಾರೋ ಅಧಿಕಾರಿಗಳು ಅವತ್ತಿದ್ರೂ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ

No, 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 no. See, I do not know all those things. All those things I do not know. Because Krishnabhairagoda is not in the station. He has gone abroad. After he comes back, <coughs> please ask him.